ಏನ್ ಮಾತ್ ನಿಂದು? ಹೌದು, ಅದ್ಯಾ ಹುಡುಗಿ?
ಏನ್ರಿ, ಆ ಹುಡುಗಿ ಬೇರೆ ಯಾರು ಅಲ್ಲ, ನಮ್ಮಪ್ಪ ಒಂದು ಯಾವ್ದೋ ಹುಡುಗಿನ ಪ್ರೀತಿ ಮಾಡ್ತಾನಿ ಪ್ರೀತಿ ಮಾಡ್ತಾನಿ ಅಂತಿದ್ನಲ್ಲ, ಅದ ಹುಡುಗಿ ಅದು. ಹಾಂ, ಅದು ಆ ಹುಡುಗಿನ ಮನೆಗೆ ಕರ್ಕೊಂಬಂದ. ನಮ್ಮ ಮನ್ಯಾಗ ಏನೋ ಒಪ್ಪವಲ್ರಂತ ಲಗ್ನ ಮಾಡಕ ಒಟ್ಟ. ಹಾಂ.
ಅಲ್ಲ, ಊರಾಗ ಉಳ್ದ ಅಲ್ಪ ಸ್ವಲ್ಪ ಮರ್ಯಾದಿನೂ ಎಲ್ಲಾ ತೆಗ್ದ ಬಿಡ್ಬೇಕಂತ ತೀರ್ಮಾನ ಮಾಡ್ಯಾನ ಹೆಂಗವ? ಆ ಇಲ್ಲಡ, ನಾ ಮಾತ್ರ ಇದಕ್ ಒಪ್ಪುದಿಲ್ಲ. ಅಲ್ಲ, ಮದುವೆ ಆಗ್ಲಾರ್ದ ಹುಡುಗಿ ತಂದು ಮನ್ಯಾಗ ಇಟ್ಕೊಂಡನಲ್ಲ, ಹೊಟ್ಟಿಗೆ ಅನ್ನ ತಿಂತಾನೆ ಹೇಳ್ತಿತ್ತಾನವ ಹಲ್ಕಟ್ ಬಾಡ್ಯ. ಕರೀಲ ಸುಳೆ ಮಗನ.
ಬಿಡ್ರಿ, ಬೈಬೇಡ್ರಿ, ಮದುವೆಯಾಗ ಹುಡುಗಿ ಮುಂದೆ ಬೈಬೇಡ್ರಿ.
ಏ ಏ ಡಿಂಗ್ರ ಬಿಲ್ಲಿ, ಅವ ಆಮೇಲೆ ಆಕಿ ಗಂಡ ಅಕ್ಕನ ಬಿಡ್ತಾನ, ಅದು ಬೇರೆ ಮಾತ. ಈಗ ಲವರ್ ಇರ್ಬೇಕ ಅವ. ನನ್ನ ಮಗ ಅವ. ನಾ ಬೇಕಾದ ಬೈದು ಹೊಡಿದು ಎಲ್ಲ ಅಧಿಕಾರ ನನಗೈತಿ, ಯಾಕೆ ಬೈಬಾರ್ದ? ಕರೀಲ ಸುಳಿ ಮನ್ ಕರೀಲಿ. ಅಣ್ಣ ಅಣ್ಣ, ಸ್ವಲ್ಪ ಸಮಾಧಾನವಾಗಿ ವಿಚಾರ ಮಾಡು. ಇದು ದುಡುಕಿ ಮಾತಾಡಿ ಜಗಳ ಮಾಡುವಂತ ವಿಚಾರ ಅಲ್ಲ.
ಹ್ಞೂ, ಶಿವಲಿಂಗ ಹೇಳೋದು ಬರಬರಿ ಐತ್ರಿ, ಒಂಚೂರು ಸಮಾಧಾನಾಗಿ ಮಾತಾಡ್ರಿ. ಹ್ಞೂ, ಸುನೀಲ, ಸುನ್ಯಾ.
ಏನವಾ?
ನಿಮ್ಮಪ್ಪ ನಿಮ್ಮಪ್ಪ.
ಸರ್ಲೆ.
ಆ ಆದ್ರ ಕೈ ಸೇದ್ಲಿ ವಾತಗ.
ಏನ್ಲಾ ಅದ? ಆ ಮದುವೆ ಆಗ್ಲಾರ್ದ ಹುಡುಗಿನ ಕರ್ಕೊಂಡ್ ಮನ್ಯಾಗ ಇಟ್ಕೊಂಡಿಯನ? ಊರಾಗ ಮಂದ್ಯಾರ ಏನಂದಾರ? ಅವ್ರಪ್ಪ ಅವ್ರವ್ವ ಏನಾರ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ರ ಗತಿ ಏನ್ ನಿಂದಂತ ವಿಚಾರ ಮಾಡಿ.
ಅಪ್ಪ, ಅದು ಅವ್ರಪ್ಪ ಅವ್ರವ್ವ ನನಗೆ ಕೊಟ್ಟು ಮದ್ವೆ ಮಾಡಕ್ಕೆ ಒಪ್ಕೋವಲ್ರು. ಅದಕ್ಕೆ ಮತ್ತು ಆಕಿ ನನ್ನ ಬಿಟ್ಟು ಯಾರನ್ನೂ ಮದ್ವೆ ಮಾಡ್ಕೊಳ್ಳಲ್ಲ, ನಿನ್ನ ಮದ್ವೆ ಮಾಡ್ಕೊಳ್ಳೋದು ಇದ್ರ ನಿನ್ನ ಜೊತೆಗೆ ಸತ್ರು ನಿನ್ನ ಜೊತೆಗೆ ಅನ್ನಕತ್ತಾಳ. ಮತ್ತು ಹಾಗಾಗಿ ನಾನು ಕರ್ಕೊಂಬಂದೆ, ನನಗೂ ಇಷ್ಟ ಆಕಿ.
ಅದಕ್ಕ ತಂದೆ ತಾಯಿನ ಕುಂತ ಮಾತಾಡಿಸ್ಬೇಕು. ನಡಿ, ಅವ್ರ ಮನೆಯಲ್ಲಿ ತೋರ್ಸ್ ನಡಿ. ನಾನ ಬರ್ತೇನೆ ನಡಿ, ನಡಿ ಮಾತಾಡೋಣ ನಡಿ. ಅದ್ ಯಾಕೆ ಒಪ್ಕೋವಲ್ರಿ ಏನ ಎತ್ತ ಕೇಳೋಣ ನಡಿ.
ಅದು ಅವ್ರು ಸ್ವಲ್ಪ ರೊಕ್ಕ ಇದ್ದವ್ರು ಅದಾರ, ಅದಕ್ಕೆ ಅವರು ಇಲ್ಲ ನಾವು ನಿಮಗೆ ಕೊಡೋದಿಲ್ಲ ಹಳ್ಳ್ಯಾಗ, ನಾವು ಸಿಟ್ಯಾಗ ಕೊಡ್ತೀವಿ, ನಿಮಗೆ ಕೊಟ್ಟು ಮದ್ವೆ ಮಾಡಂಗಿಲ್ಲ ಅಂತ ಅನ್ನಕತ್ತಾರ ಅವ್ರು.
ಹಾ, ಕೊಟ್ ಮದ್ವಿ ಮಾಡಲ್ಲ ಅಂದ್ಮೇಲೆ ಬಿಟ್ಬಿಡ್ಬೇಕು ಅದನ್ನ. ಮತ್ತ ಅದನ್ನ ಆಕಿ ಇಲ್ಲಿಗೆ ಕರ್ಕೊಂಡ್ ಬಂದಿ ನೀನು.
ಅಪ್ಪ ನೀ ಸುಮ್ಮನಿರಪ್ಪ, ನಾನು ಇಷ್ಟಪಟ್ಟೆ ಆಕಿನ ಮತ್ತೊಂದು ಬೇರೆ ನೋಡಕ್ಕೂ ನನಗೆ ಆಗಂಗಿಲ್ಲ ಒಂದೇದ್ದು. ಆಮೇಲೆ ನಾನು ಆಕಿನ ಇಷ್ಟಪಟ್ಟೆ, ನಂಗೆ ಆಕಿನ ಬೇಕು, ಆಕಿಗೂ ಅಷ್ಟೇ ನಾನೇ ಬೇಕು. ನೀವು ಮದುವೆ ಮಾಡಿಸ್ತೀರಾ ಇಲ್ಲ ಅಷ್ಟೇ ಹೇಳ್ರಿ ನನಗೀಗ. ನೀವು ಹ್ಞೂ ಅಂದ್ರೆ ಗುಡಿಯಾಗ ತಾಳಿ ಕಟ್ಟಿಸ್ರಿ, ಇಲ್ಲ ಅಂತಂದ್ರೆ ಬಿಡ್ರಿ, ನಾವು ಎಲ್ಲಾರ ಓಕೆ ಹೋತಾಗ ನಮ್ಮ ದಾರಿ ನಾವು ನೋಡ್ಕೊಂಡು.
ಹಂಗ ಮಾಡ್ಬೇಡಪ್ಪ, ಇರಕ್ಕೊಬ್ಬ ಮಗ, ಹಂಗೆಲ್ಲ ಬೇರೆ ದಾರಿ ನೋಡ್ಕೋತೀನಿ ಮಾಡ್ತೀನಿ ಅಂತೆಲ್ಲ ಅನ್ಬೇಡ. ನನ್ ಜೀವ ಹೋಗಿ ಬಾಯಾಗ ಬಂದಂಗ ಕತ್ಕೋತೇನ. ಬೇಡ, ಹಂಗ ಮಾಡ್ಬೇಡಪ್ಪ. ನಿನ್ ಮದಿ ಹೋದಿಲ್ಲ, ನಾವ್ ಅದ ಹುಡುಗಿ ಜೊತೆಗೆ ಮಾಡ್ತೀವತ್ತ.
ಏ ಅಡ್ನಾಡಿ, ದುಡುಕ್ ಬೇಡ, ಹೇಳುದ್ ಕೇಳು.
ನೀವು ಸ್ವಲ್ಪ ಸುಮ್ಮನಿರ್ರಿ. ನಾನು ವಯಸ್ಸಿಗೆ ಬಂದ ಮಗನ್ನ ಕಳ್ಕೊಳಕ್ ನಾ ತಯಾರಿಲ್ಲ. ಒಲ್ಲೆ ಅಂತ ಬೇಡ ಬೇಡ ಅಂತ ನಾವ್ ಅಂದ್ಬಿಟ್ರೆ ಬಿಟ್ಬಿಡ್ತಾನ, ಆಕಿನ ಬೇಕಂತಾನ. ಆಮೇಲೆ ನೋಡ್ರಿ, ನಮ್ಮ ಮಗ ಆಕಿನ ಆಕಿ ಬೆನ್ನ ಹತ್ಕೊಂಡು ಹೋದ್ನಂದ್ರ. ನೀವು ಸುಮ್ಮನೆ ಇದ್ ಬಿಡ್ರಿ ನೀವು.
ಆ ಹುಡುಗಿ ಕರಿ.
ಸುಶೀಲಾ.
ಸುಶೀಲಾ. ಎಷ್ಟು ಚಂದ ಐತ್ ನೋಡ್ರಿ ಹೆಸರು, ಸುಶೀಲಾ. ಏನದು ಆಗಲಿಂದ ನೋಡಕತ್ತೇನಿ, ಒಂದ ಸಮನ ಬಾಯ್ ಮಾಡಕತ್ತೀರಪ್ಪ.
ಏನವಾ, ನಿಮ್ಮಪ್ಪ ನಿಮ್ಮವನ್ ಬಿಟ್ಕೊಟ್ಟು ಇವನ್ ಹಿಂದ್ ಬಂದಿಯಲ್ಲ, ಏನ್ ಕಂಡು ಬಂದೇವ ನೀನ? ನೋಡ್ವಾ, ನಾವಿರೋದಿಲ್ಲ ಹಳ್ಳ್ಯಾಗ, ನಮ್ಮದು ಆಸ್ತಿ ಅಡುವು ಅಂತ ಏನು ಈಡಗಿ ಇಲ್ಲ. ಏನಾರ ಮತ್ತೆ ಬಹಳಷ್ಟು ಆಸ್ತಿ ಐತಂತ ಏನಾರ ಹೇಳಿ ನಿನ್ನ ಮತ್ತ ಮೋಸಗಿಸ್ ಮಾಡ್ಯಾನ ನೀವ?
ಇಲ್ಲ ಮಾವರ, ನಂಗೆಲ್ಲ ಪೂರ್ತಿ ಗೊತ್ತ್ರಿ, ಹೇಳ್ಯಾರ ಇವ್ರು. ಅಯ್ಯೋ ಅಯ್ಯೋ, ಏನು ಹುಡುಗಿ ಅವ್ವ ನೋಡು, ಪಾಪ ಎಲ್ಲ ಹೇಳ್ಯಾನಂತವ. ನನ್ನ ಮಗ ಏನು ಸುಳ್ಳು ಸೊಟ್ಟು ಹೇಳಿ ಹುಡುಗಿಯರಿಗೆ ಮೋಸ ಮಾಡೋ ಅಂತ ಮಾಡಿರೇನ? ಸುಮ್ಮನಿರ್ರಿ ನೋಡ್ರಿ, ಇದ್ದಿದ್ದೆಲ್ಲ ಹೇಳ್ಯಾನಂತ.
ಅಲ್ವಾ, ಮತ್ತೆ ಈಗ ನಿಮ್ಮಪ್ಪ ನಿಮ್ಮವ್ಗ ನೀವು ಒಬ್ಬೇಕೇನು ಮಗಳು?
ಹ್ಞೂ ರೀ.
ಹಿಂಗ್ ಪಟಕ್ನ ಬಿಟ್ಟು ಬಂದ್ಬಿಟ್ಟಿಲ್ಲ, ಈಗ ನಿಮ್ಮಪ್ಪ ನಿಮ್ಮವ್ಗ ದಿಕ್ಕಿ ಅಲ್ವಾ?
ಅದು ಅವ್ರು ನಮ್ಮ ಮದ್ವೆಗೆ ಒಪ್ಕೊಲಿಲ್ರಿ ಒಟ್ಟು. ನಾನು ಭಾಳ ಹೇಳಿ ನೋಡಿದೆ, ಆದ್ರೆ ಅವ್ರೇನು ಒಪ್ಕೊಲೇ ಇಲ್ಲ. ಮತ್ತೇನು ಮಾಡೋದು, ಅದಕ್ಕೆ ನನಗೆ ಇವರ ಬೇಕಂತೇಳಿ ಬಂದ್ಬಿಟ್ಟೆ. ಆದ್ರೆ ನಮ್ಮಪ್ಪ ನಮ್ಮವ್ವ ಒಪ್ಕೊಂತಾರ, ಮದುವೆ ಆದ್ಮೇಲೆ ಸುಮ್ಮನೆ ಅಕ್ಕಾರ. ಈಗ ಮದುವೆ ಮಾಡಲ್ಲ ಅಂತದಾರಷ್ಟೇ, ಆದ್ರೆ ಮದುವೆ ಆದಮೇಲೆ ಅವರು ಸುಮ್ಮನೆ ಅಕ್ಕಾರ.
ಓಹೋ, ಮದುವೆ ಆದ್ಮೇಲೆ ಒಪ್ಕೊಂಡೆ ಒಪ್ಕೊಂತಾರ ಅನ್ನೋ ಭರವಸೆ ನಿನಗಷ್ಟು. ಅಲ್ವಾ, ಹಿಂಗ್ ಮಾಡಿದ್ರ ನಿಮ್ಮ ಮನಿ ಮರ್ಯಾದಿ ನಮ್ಮ ಮನಿ ಮರ್ಯಾದಿ ಎಲ್ಲ ಹೋಗುದಿಲ್ಲ ಹಿಂಗ್ ಮಾಡಿದ್ರ ನೀವು.
ಇವ್ರದೊಂದು ವಿಚಾರ ತಗ. ಅಲ್ಲ, ಈ ಹುಡುಗಿ ನಮ್ಮ ಇವನ್ನ ಮದುವೆ ಮಾಡ್ಕೊಳಕ್ಕೆ, ಅಯ್ಯಯ್ಯೋ, ನಮ್ಮಂತ್ಯನ್ ಮರ್ಯಾದಿ ಎಲ್ಲ ಬೀದಿ ಪಾಲಾಕತ್ತಪ್ಪ. ಬೇಡಪ್ಪ ಬೇಡ, ಮದ್ವೆಗಿದ್ವಿ ಬೇಡ, ಏನ ಇದ್ರು ನಾಲ್ಕು ಮಂದಿ ಹಿರಿಯರು ಕೂಡಿ ಮಾತಾಡಿ ಏನ ಮದ್ವೆ ಆಗ್ಬೇಕು. ಹಿಂಗ ಅಡಂತ್ರ ಓಡಿ ಬಂದು ಮದ್ವೆ ಮಾಡ್ಕೊಳ್ಳೋದು ಮಾಡೋದು ಇವೆಲ್ಲ ಅಷ್ಟು ಚಂದಲ್ಲ. ನಮ್ಮ ಅಂತನಂದ್ರ ಒಂದು ಕಿಮ್ಮತ್ತೈತಿ, ಎಲ್ಲ ಕಳೆದು ಮೂರ ಬಟ್ಟಕತಿ. ಬೇಡ, ಮದ್ವೆಗಿದ್ವಿ ಎಲ್ಲ ಬೇಡ ಇಂಥವೆಲ್ಲ. ರಾಜಾದಿರಾಜ ವಂಶ ಮರ್ಯಾದೆ ಹೋಗ್ಬಿಡ್ತದೆ ನನ್ನ ಮರ್ಯಾದೆ. ದೊಡ್ಡ ಇಂಥ ಶ್ರೀಮಂತರ ಮನೆ ಹುಡುಗಿ ನಮ್ಮ ಮನೆ ಸೊಸೆಯಾಗಿ ಬರಕತ್ತಾಳ, ಇನ್ನೂ ಇವ್ರ ಮರ್ಯಾದೆ ಹೆಚ್ಚಕತಿ ಹೊರತು ಕಡಿಮೆ ಆಕೈತಂತ ಕಡಿಮೆ. ಥು, ಹಾಳಾದ ತಗ.
ನೋಡುವ, ನನಗೆ ಈ ಮದ್ವೆಯಾಗ ಸುತಾರಾಮ್ ಇಷ್ಟ ಇಲ್ಲ, ನಾವು ಒಪ್ಪುದಿಲ್ಲ. ಏನಂತ ಇದಕ್ಕ?
ಇರಿ ಸುನೀಲ್.
ಅಪ್ಪ, ನೀವು ಒಪ್ಲಿಲ್ಲ ಅಂದ್ರೆ ಮತ್ತೆ ನಾ ಇನ್ನೇನಾರ ಬೇರೆ ಕಡೆ ಯೋಚನೆ ಮಾಡ್ಬೇಕಾಕತ್ತಪ್ಪ. ಯವ್ವ, ಈಗ ನನ್ಗೆ ಏನು ಮಾಡ್ಬೇಕಂತ ಏನು ಹಂಗಾರೆ ನೀನು ನನ್ನ ನಂಬ್ಕೊಂಬಂದಾಳ, ಆಕಿನ ನಾ ಕೈ ಬಿಡುದಿಲ್ಲಪ್ಪ, ಕೈ ಬಿಡುದಿಲ್ಲವ. ಈಗ ಹಂಗಾರೆ ಮದುವೆ ಮಾಡಿಸ್ತೀರಾ ಬಿಡ್ತೀರಾ ನೋಡ್ರಿ, ನಿಮ್ಗೆ ಬಿಟ್ಟಿದ್ದು.
ಅಯ್ಯೋ ಮಾಡಿಸ್ತೀವಪ್ಪ ಮಾಡಿಸ್ತೀವಿ, ನೀವು ಬೇರೆ ಏನು ವಿಚಾರ ಮಾಡಕ್ ಹೋಗ್ಬೇಡ. ಏನ್ರಿ ಸುಮ್ಮನಿರ್ರಿ, ಹುಡುಗ ನಮ್ಮನ್ನ ನಂಬ್ಕೊಂಡು ಬಂದೈತಿ ಇಲ್ಲಿ ಮಠ, ಹುಡುಗಿನ ನಮ್ಮನ್ನ ನಂಬ್ಕೊಂಬಂದೈತಿ. ಏನಾತ? ಇದು ಹುಡುಗಿ ಇಷ್ಟ ಆಯ್ತಿಲ್ಲ ಆಕಿಗೆ, ಮದುವೆ ಮಾಡ್ಸಲ್, ನೀವು ಸುಮ್ಮನಿರ್ರಿ. ಒಲ್ಲೆ ಬೇಡ ಗೀಡ ಅಂತ ಅನ್ನಕ್ ಹೋಗ್ಬೇಡ್ರಿ. ನೋಡುವ, ನಮ್ಗೆ ಇಷ್ಟ ಐತಿ, ನೀನು ತಲೆ ಕೆಡ್ಸ್ಕೊಬೇಡ. ನಮ್ಗಂತೂ ಮನಸ್ಫೂರ್ತಿಯಾಗಿ ಒಪ್ಪಿಗೆ ಐತಿ ಈ ಮದುವೆಗೆ. ಇದು ನೀವು ನೀ ಏನು ಚಿಂತೆ ಮಾಡ್ಬೇಡ. ನಾಳೆ ಬುಧವಾರ ಬೇಡ, ಚಲೋ ದಿನ ಅಲ್ಲ, ಗುರುವಾರ ದಿನ ಇಲ್ಲೇ ನಮ್ಮೂರು ಗುಡಿಯಾಗ ತಾಳಿ ಕಟ್ಟಿಸಿ ಮುಗಿಸ್ಬಿಡೋಣಂತ. ಈಗ ನಾಳೆನೂ ಚಲೋ ದಿನನೇ, ಶ್ರಾವಣ ಅಲ್ಲ ಈಗ. ಹೌದು, 25 ತಾರೀಕಿಂದ 9 ತಾರೀಕು ಮಟ್ಟ ರಾಜಯೋಗ ಐತಿ. ಯಾವಾಗ ಮದುವೆ ಆದ್ರೂ ನಡಿತೈತಿ ರೀ. ನಾಳೆನ ಗುಡಿಯಾಗ ತಾಳಿ ಕಟ್ಟಿಸ್ಬಿಡೋಣಂತೆ ನಾನು. ಸಂಕ್ಷಿಪ್ತ ಗುಡಿಯಾಗ ತಾಳಿ ಕಟ್ಟಿಸಿ ಮನೆಗೆ ಕರ್ಕೊಂಬರೋಣ.
ಎಲ್ಲ ಅಡ್ನಾಡಿ ಎಷ್ಟು ಇರ್ಬೇಕು ನಿನ್ ತಿಂಡಿ. ನಾನು ಒಪ್ಪುದಿಲ್ಲ ಇದಕ್ಕೆಲ್ಲ. ನಾ ಯಾ ಗುಡಿಗೆ ಬರೋದಿಲ್ಲ, ತಾಳಿ ಕಟ್ಸಾಕು ಬರೋದಿಲ್ಲ. ಅದೇನ್ ಮಾಡ್ತೀರ ಮಾಡ್ಕೋ ಹೋಗು. ಊರನ್ ಮಂದಿರ ಏನಂದಾರ, ಛೇ, ಬ್ಯಾಡಂತಷ್ಟು ಹೇಳಿದ್ರು ಕುಣ್ಯಾಕತ್ತಿಯಲ್ಲ ನೀನು.
ಅಪ್ಪ ಒಪ್ಕೋಪ, ಹಂಗೆ ಬ್ಯಾಡ ಅನ್ನಕ್ಕೆ ಹೋಗ್ಬೇಡ. ನನ್ಗೆ ಆಕಿನ ಮದ್ವೆ ಮಾಡ್ಕೊಲಾರ್ದ ನಾ ಇರುದಿಲ್ಲಪ್ಪ, ನಾ ಆಕಿನ ಮಾಡ್ಕೊಳವ. ಆಕಿನ ಈಗ ನೋಡಿ, ಈಗ ಅಲ್ಲಿ ಅಪ್ಪ ಅವ್ನು ಬಿಟ್ಕೊಟ್ಟು ಇಲ್ಲಿ ಬಂದಾಳ, ಮದುವೆ ಆಗ್ಲಾರ್ದಕ್ಕೆ ಇಲ್ಲಿ ಇರೋದು ಬೇಡ ಅಂತೀರಿ. ಮದ್ವೆ ಮಾಡ್ಕೊಂಡು ಇಟ್ಕೊಳ್ಳೋಣ ಅಂತಂದ್ರೆ ಅದಕ್ಕೂ ಒಪ್ಕೊಳ್ಳಲ್ಲ ಅಂತಿ. ಈಗ ವಾಪಸ್ ಕಳ್ಸಿದ್ರಲ್ಲ ಅಪ್ಪ ಅವ್ವ ಕರ್ಕೋತಾರಂತ ಮಾಡಿ ಏನಪ್ಪ? ಕರ್ಕೊಳ್ಳೋದಿಲ್ಲಪ್ಪ. ಒಮ್ಮೆ ಹೊರಗೆ ಹಾಕಿದಾರ ಅವ್ರ ಯಾಕೆ ಮತ್ತೆ ಕರ್ಕೋತಾರ ಹೇಳಿ ನೋಡೋಣ.
ಹಂಗೆ ಮಾಡ್ಬೇಡಪ್ಪ ಬಿಡು. ಈಗ ನಾನು ಆಕಿನ ಮದ್ವೆ ಮಾಡ್ಕೋಬೇಕಂತೇಳಿ ಐತಿ ನನ್ನ ತಲ್ಯಾಗ.
ಒಟ್ ನಾ ಹೇಳಿದ್ದಕ್ಕೆ ವಿರುದ್ಧದಿ ಅಂತ ಆತಲ್ಲಿಗೆ. ನನ್ನ ಮಾತು ಕೇಳಂಗಿಲ್ಲ ಅಂತ ಆತ. ಈ ಮನ್ಯಾಗ ನನಗ್ ಕಿಮ್ಮತ್ತಿಲ್ಲ ಅಂತ ಆತ ಹಂಗಾರ. ಹಂಗಾರ ಮತ್ತೆ ನಾ ಯಾಕಿರ್ಬೇಕಿಲ್ಲ? ಇರಲ್ಲ, ನಾನ್ ಈ ಮನ್ಯಾಗ ಇರಲ್ಲ. ಆತ್, ನೀ ಆಕಿನೇ ಮದ್ವಿ ಮಾಡ್ಕೊ, ನಾ ಈ ಮನ್ಯಾಗ ಇರುದಿಲ್ಲ. ಈ ತರ ನನಗೆ ಹಿಂಗೆಲ್ಲ ಓಡಿ ಬಂದು ಸೊಸಿನ ಥೋ ಊರಾಗೆಲ್ಲ ಏನಪ್ಪ ಮಗನ್ ಮದ್ವಿ ಹಿಂಗ್ ಮಾಡಿದೆ ಅಂತಲ್ಲ ಅಂತೆಲ್ಲ ಮೊದ್ಲೇ ನೀನ್ ಮಾಡ ಅವಂತ್ರೆಲ್ಲ ಮಾಡಿ ಈಗಾಲೇ ಬೇಕಾದಷ್ಟು ಮರ್ಯಾದೆ ಹೋಗಿ ಆಗೈತಿ. ಇನ್ನು ಈ ರೀತಿ ಮರ್ಯಾದೆ ಕಳ್ಕೊಳಕ್ ನಾ ತಯಾರಿಲ್ಲ. ಮಾಡ್ಕೊ, ಮದ್ವಿ ಮಾಡ್ಕೊ.
ಸ್ವಲ್ಪ ಸುಮ್ಮನೆ ಇರ್ತೀರಾ? ವಯಸ್ಸಿಗೆ ಬಂದ್ ಮಗ ರೀ, ಮದ್ವೆ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದ ಅಂದ್ರೆ ಏನ್ ಮಾಡ್ತಿದ್ರಿ ಹೇಳ? ಏನ ತಂದೆ ತಾಯಿ ಕೇಳಿ ಮಾಡ್ಕೊಳ್ಳೋಣ ಅಂತ ನಮ್ಗೆ ಇಷ್ಟು ಬೆಲೆ ಕೊಟ್ಟಿಲ್ ಬಂದಾನಲ್ಲ, ಅದಕ್ಕೆ ವಿಚಾರ ಮಾಡ್ರಿ ನೀವು. ಏನ ಸ್ವಲ್ಪ ಸುಮ್ಮನೆ ಇರ್ರಿ, ಬೇಡ ಬೇಡ ಅನ್ನಕ್ ಹೋಗ್ಬೇಡ್ರಿ. ಅಪ್ಪೆ, ನಾಳೆ ಬೆಳಗ್ಗೆ ಎದ್ರ ಮದ್ವಿ. ಏನ ನೀ ತಲಿ ಒಟ್ಟ ಕೆಡಿಸ್ಕೊಳಕ್ ಹೋಗ್ಬೇಡ, ಇನ್ನಿದ್ರ ಬಗ್ಗೆ ಮಾತು ಬೇಡ. ಹೋಗ್ ನೀ ಹೋಗ್. ಆಕಿಗೆ ಇದು ನಾಳೆಗೆ ಒಂದು ಸೀರೆ, ಆಮ್ಯಾಗ ಒಂದು ಇದು ಎರಡು ತಾಳಿ ಬಟ್ ತೊಂಬ, ತಾಳಿ ತೊಂಬ, ಹೌದು ತಾಳಿ ತೊಂಬಂದ್ಬಿಡು. ಸಣ್ಣ ಸಣ್ಣ ತೊಂಬ. ಈಗ ನೋಡಿ ನಿನ್ ಕಡೆ ರೊಕ್ಕ ಐತಲ್ಲ, ಸೀರೆ ತಾಳಿ ಅದು ಏನೈತೆ ತೊಗೊಂಬರ ತೊಂಬ. ಅದಕ್ಕೆ ಹಾಕೊಳಕ್ ಒಳಗ ಅವು ಏನು ನೋಡವು ಆಕಿನ ಕೇಳು, ಅವ್ನು ತೊಗೊಂಡ್ ಬಾ ನಾಳೆಗೆ ಉಟ್ಕೊಳಕ್ ಸೀರೆ. ನಾನು ಜಂಪರ್ ಗಿಂಪರ್ ಬರ್ದಲ್ಲ ಆಕಿಗೆ, ಅದಕ್ಕೆ ಅದ್ರ ಸಂಬಂಧ ಆಕಿ ಕೊಡ್ಸ್ಕೊಂಬಾ, ಹೋಗ್ ಹೋಗ್.
ಸರಿ ಆತವ, ಹಂಗ ಮಾಡ್ತೀನಿ.
ಎಷ್ಟು ಮೊಂಡದಿಯಲ್ಲ ನೀನು.
ಸ್ವಲ್ಪ ಸುಮ್ಮನಿರ್ರಿ, ವಯಸ್ಸಿಗೆ ಬಂದ ಮಗ ಏನು ನೀವು ಬೇಡ ಅಂದ್ಬಿಟ್ಲೆ ಬಿಡ್ತಾನಂತ ಮಾಡಿದ್ರೆ ಆಕಿನೇ ಮಾಡ್ಕೊಂತಾನ. ಈಗ ನಾವು ಹಿರಿಯರಾಗಿ ನಿಂತು ಮಾಡಿದ್ರೆ ನಮ್ಮ ಮಗ ನಮ್ಮ ಮನ್ಯಾಗ ಇರ್ತಾನ. ಬಗನ ನಾವು ಮಾಡ್ಲಾರ್ದಂಗೆ ಅವ್ರವ್ರೇ ಮದುವೆ ಮಾಡ್ಕೊಂಡ್ರೆ ಏನಿಲ್ಲ. ಪುಕ್ಷಟ್ಟಿ ವಯಸ್ಸಿಗೆ ಬಂದು ಹಳೆ ಸಿಕ್ಕ ಅಂತೇಳಿ ಅವರಪ್ಪ ಅವರವ್ವ ಇವತ್ತೆಲ್ಲ ನಾಳೆ ಶಾಂತಿಯಾಗಿ ಅವ್ರ ಮನೆ ಒಳಗೆ ಕರ್ಕೊಂತಾರ. ಅವಾಗ ನನ್ನ ಮಗನೂ ಅವ್ರ ಮನೆಗೆ ಹೋಗಿ ಉಳ್ಕೋಬೇಕಾಕತ್ರಿ. ಹಾಂ, ಅವಾಗ ಮನೆಗೆ ಬಾ ಅಂತ ಹೇಳಕ್ ನಮಗೂ ಮಕ ಇರಂಗಿಲ್ಲ. ನೀವು ಸುಮ್ಮನಿರಿ. ವಯಸ್ಸಿಗೆ ಬಂದ ಮಗನ್ನ ಯಾರಿಗೆ ಬಿಟ್ಕೊಡಕ್ ಅದೇನ ಅಂತಾರಲ್ಲ, ಎದೆ ಉದ್ದ ಬೆಳೆದ ಮಗನ ಇನ್ನೊಬ್ರಿಗೆ ನಾ ಯಾಕೆ ಬಿಟ್ಕೊಡ್ಲಿ? ನೀವು ನಾ ಹೇಳತ್ತೀನಲ್ಲ, ನೀವು ಸ್ವಲ್ಪ ಈ ವಿಚಾರಕ್ಕೆ ತಲೆ ಹಾಕ್ಬೇಡ್ರಿ. ನಾ ಏನ ಮಾಡಿದ್ರು ವಿಚಾರ ಮಾಡೇ ಮಾಡ್ತೇನೆ, ಅಷ್ಟು ಸುಲಭಕ್ಕಿಲ್ಲ ನಾನು. ಏನು ಸುಮ್ಮನಿದ್ ಬಿಡ್ರಿ ನೀವು.
ಶಾಂತ, ವಿಚಾರ ಗೊತ್ತಾತನ? ಆ
ಏನ್ ವಿಚಾರ? ನನ್ಗೇನು ಗೊತ್ತಿಲ್ಲ.
ನಿಮ್ಮ ಅಣ್ಣನ ಮನಿದಿಲೇ ಅಲ್ಲ, ಹೊರಗೆ ಹೋದ್ರ ಸೈ ಅನ್ನ, ಇಲ್ಲೇ ದನ ತಿಂದಂಗೆ ತಿನ್ನೋದು ಮತ್ತೆ ದಾನ್ ಇದ್ದಂಗೆ ಇದ್ದ ಬಿಡೋದು. ಮತ್ತೆ ಹೊರಗೆಲ್ಲ ಅಡ್ಡಾಡ್ಬೇಕು ನಾಲ್ಕು ಮಂದಿ ಜೊತೆಗೆ ಅಂದ್ರೆ ಏನು ಎತ್ತ ಗೊತ್ತಾಕತಿ.
ನೀವು ಬಾಳ ಲೋಕ ಕಲ್ಯಾಣ ಮಾಡೋದು, ಹೊರಗೆ ಅಡ್ಡಾಡೋದು, ಹತ್ತಾರು ಮಂದಿ ಕೂಡೋದು, ಬಾರ್ನ್ಯಾಗ ಕುಂತ್ ಕುಡಿಯೋದು ಬಾಳಲ್ಲ, ಅದಕ್ಕೆ ನಿಮಗೆ ಗೊತ್ತಾಕತಿ. ನಾ ಮದ್ದಾನಿದ್ದಂಗೆ ಒಳಗಿರ್ತೇನೆ. ಪಾಪ ನೀವು ಹಂಗ ಏನು ಹಂಗ ಜಿಂಕಿ ಮರಿ ಅಡ್ಡಾಡ್ದಂಗೆ ಅಡ್ಡಾಡ್ಕೊಂತಿರ್ತೀರಲ್ಲ.
ನೋಡಿ ಹಿಂಗ ಹಿಂಗ ನಿಮ್ಮ ಅಕ್ಕ ಮಾತಿಗೊಮ್ಮೆ ಉತ್ತರ ಕೊಡೋದೊಂದು ಕಲ್ತಾಳದ್. ಎಂತ ಬಾಯಿ ಬಡಿಕಿನ ಕಟ್ಕೊಂಡು ಜೀವನ, ಅವ್ವಾ ಬರ್ಬಾದಾಗಿ ಗೊತ್ತು ನನ್ನ ಜೀವನ.
ಯಾ ಬಿಡ್ ಮಾವ, ಪಾಪ ಬಾಯಿ ಸತ್ತಕ್ಕೆ ನಮ್ಮ ಅಕ್ಕ ಅಂತ ಈಗ ಮತ್ತ ಬರ್ದು.
ಇನ್ನಷ್ಟು ದಿನಕ್ಕೆ ನನ್ನ ಸಾಯಿಸ್ತಾಳಕಿ ಬಾಯಿ ಸತ್ತಕ್ಕೆ ಅಂತ.
ಗುರಿ ಅಂತ ಅಲ್ದೋಗದ್ ಮಾತಲ್ಲ, ಏನಾತ್ಲ ಶಿರಿಂಗ? ಏನದ ನಮ್ಮ ಅಣ್ಣನ ಮನೆ ವಿಚಾರ ಏನದ?
ಅಯ್ಯೋ ಅಕ್ಕ, ಇವದನಲ್ಲ ಸುನಿಲ, ಸುನ್ಯಾ ಯಾವ್ದ ಹುಡುಗಿನ ತಂದಾನ ಮದ್ವೆ ಆಗ್ಲಾರ್ದಕ್ಕಿನ, ಆಕಿನ ಮದ್ವೆ ಆಗದ್ ನಾನು ಅಂತೇಳಿ ತಂದಾನ ಆಕಿನ ಮನಿಗೆ. ಆ ಹುಡುಗಿ ನಿನ್ನೆ ಬಂದತ್ ಮನ್ಯಾಗ ಐತಿ. ಇವತ್ತು ಅಣ್ಣ ಅತ್ತಿಗೆ ಮೇಲೆಲ್ಲ ಮಾತಾಡಿದ್ರು. ಮಾತಾಡಿದ್ರ ಮದ್ವಿಗೆ ಬೇಡೇ ಬೇಡ ಮಾಡಲ್ಲ ಅಂತೇಳಿ ಅಣ್ಣ, ಏ ಮಾಡ್ರಿ ಮತ್ತೆ ವಯಸ್ಸಿಗೆ ಬಂದ ಮಗಳು ಎತ್ತಾಗರ ಹೋದಿದಳು ಮಾಡೋಣ ಮಾಡೋಣ ಅಂತೇಳಿ ಅತ್ತಿಗೆಮ್ಮ. ಏನ್ ಮಾಡ್ಬೇಕು?
ಈ ಕಡೆಗೆ ಮಾಡೋದೇ ಆತ್, ನಾಳೆ ಮಾಡೋಣ ಅಂತ ಹೇಳ್ತಾ ಇದಾರ.
ಅಯ್ಯೋ ದೇವ್ರಿ, ಅದೇಂತ ಹುಡುಗಿ ಅದು? ಆಗ್ಲೇ ಇವನ್ ಬೆನ್ನ ತಗೊಂಬ ಅಂತಲ್ಲ, ಏನು ಹಿಂದೆ ಮುಂದೆ ವಿಚಾರ ಮಾಡೈತಂತ ಇಲ್ಲಂತ ಅದು. ಥೂ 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 ಥೂ, ಯಾಕೆ ಬೇಕು ಅಂತನ.
ಏನಪ್ಪ ನಮಗೂ ಗೊತ್ತಿಲ್ಲ, ನಾ ಮಾತಾಡಕ್ ಭಾಳ ಹೋಗ್ಲಿಲ್ಲ. ಯಾಕೆ ಏನಾರ ಮಾತಾಡಿದ್ರ ಅದಕ್ಕೆ ಲಂಗು ಲಗಮಿಲ್ದ ಬೈತಾಳ. ಅದಕ್ಕೆ ನಾನು ಇಂತಂತ್ರು ಏನು ಮಾತಾಡಕ್ ಹೋಗ್ಬೇಡ ನೀನು, ಮರ್ಯಾದೆ ಗೆಟ್ಟು ಎದಕ್ಕೆ ಸುಮ್ಮನೆ ಮಾತಾಡ್ತೀರಿ, ಮರ್ಯಾದೆ ಕೊಡೋರ್ಗೆ ಆದ್ರೂ ಮಾತಾಡ್ಬೋದು, ಅವ್ರು ಏನಾರ ಒಂದು ಅಂತಾರ ಎದಕ್ಕೆ ಮಾತಾಡ್ತೀರಿ ಅಂತೇಳಿ ಹೇಳಿದ್ಲ. ನಾನು ಭಾಳ ಏನು ಮಾತಾಡಕ್ ಹೋಗ್ಲೇ ಇಲ್ಲ.
ಅದು ಕರೆ ಬಿಡು, ಹಂಗ ಮಾತಾಡ್ತಾಳಕ್ಕಿ ನೋಡು. ಯಾದ ಏನ ಎಲ್ಲಿದ ಎತ್ತ
ಸುದ್ದಿ ಕಿವಿಗೆ ಬಿದ್ದಿದ್ದಂದ್ರೆ ಏನಕ್ಕ, ರೊಕ್ಕ ಭಾಳ ಐತಿ ಹುಡುಗಿ ಮನೆ ಅನ್ನೋರ್ ಕಡೆ ಅಂತ ಇವ್ರು ಅಂತಾರ. ಇವೇನ್ ಕಂಡನ ಬಿಟ್ಟನ, ಆಕಿ ನೋಡಿದ್ರ ಏನ್ ಮೈ ಮ್ಯಾಗ ಒಂದ್ ತುಂಡು ಬಂಗಾರ ಇಲ್ಲ, ಅದು ಬಂದಿರೋ ರೀತಿ ನೋಡಿದ್ರು ಏನ್ ಬಂಗಾರ ಬೆಳ್ಳಿ ಆಸ್ತಿ ಅಡುವು ಭಾಳ ಐತಿ ಅಂತ ಏನ್ ಅನ್ಸಲ್ಲ. ಏನಪ್ಪ ಮತ್ ಮುಂದಿನ ನನಗೂ ಗೊತ್ತಿಲ್ಲ. ಕೆಲವ್ರು ಈಗಿನಾರೆಲ್ಲ ಸಿಂಪಲ್ಲು ಸಿಂಪಲ್ಲು ಅಂತ ಅನ್ನೋದು ಭಾಳ ಅಲ್ಲ, ಹಾಗಾಗಿ ಏನಾದ್ರು ಹಾಕೊಂಡಿಲ್ಲ ಏನಪ್ಪ ಹಂಗೂನು ತಿಳ್ಕೊಬೋದು, ಹೇಳಕ್ಕಾಗಲ್ಲ.
ಹೌದಾ? ಏನ್ ಸುಡುಗಾಡತ್ತಾಗ ಅಲ್ಲಿ ಈ ಹುಡುಗ ಏನು ಬಂತಂತ.
ಈ ಮತ್ತಿನ್ನೇನಕ್ಕ, ಯಾರ ವಿಚಾರಿಸಿದ್ರೆ ಇವ್ಗೆ ಹೆಣ್ ಕೊಡ್ತಾರ, ಆ ಹುಡುಗಿ ಬುದ್ಧಿ ಕೆಟ್ಟ ಏನೋ ಲವ್ ಮಾಡಕತ್ತೈತಿ ಅಂದ್ರೆ ಎಲ್ಲರೂ ಯಾಕೆ ಹಂಗ್ ಮಾಡಕ್ ಹೋಕಾರ?
ಅದೇನ ಕರೆ ಬಿಡು, ಹೋಲತ್ತ ಯಾವ್ದ ಒಂದು ಕರ್ರಂದ ಬೆಳ್ಳಂದ ಎಂತದ ಒಂದು ಒಟ್ಟು ಮಾಡ್ಕೊಂಡೊಂದು ಜೀವನ ಅಂತ ಕಟ್ಕೊಳಕತ್ತಾನಲ್ಲ, ಹೋಗ್ಲಿ ಬಿಡು.
ಹಂಗಾಗೈತಕ್ಕ ಒಟ್ಟು.
ಮಾವ, ಹುಡುಗಿಗೆ 18 ವರ್ಷ ತುಂಬೈತೆ?
ಏ ತುಂಬಿಲ್ಲ ಏನ್ ತುಂಬೆತವ, ನನಗೆ ಗೊತ್ತಾಗೋದಿಲ್ಲವ ತಾಯಿಯವು. ತುಂಬೆತ್ತೋ ಏನೋ ಇರ್ಬೇಕು.
ಅಕಸ್ಮಾತ್ 18 ವರ್ಷ ತುಂಬಿಲ್ಲ ಅಂತಂದ್ರೆ ಕಂಪ್ಲೇಂಟ್ ಏನಾರ ಕೊಟ್ರೆ ಇವನಿಗೆ ಸ್ವಲ್ಪ ಪ್ರಾಬ್ಲಮ್ ಐತಿ. ಯಾಕಂದ್ರೆ ಕಂಪ್ಲೇಂಟ್ ಈಗ ಹುಡುಗಿಗೆ 18 ವರ್ಷ ಆಗಿಲ್ಲ ಅಂತಂದ್ರೆ ಆಲ್ಮೋಸ್ಟ್ ಹುಡುಗಿ ಅವ್ವ ಅಪ್ಪ ಏನು ಹೇಳ್ತಾರೆ ಅದನ್ನೇ ಕೇಳ್ತಾರೆ ಅವರು. 18 ವರ್ಷ ಆಗಿ ಮೆಚೂರ್ ಆಗಿದ್ರೆ ಮತ್ತೆ ನಾ ಇವ್ನು ಮಾಡ್ಕೊತೀನಿ ಅಂತಂದಿದ್ದಕ್ಕೆ ಏನಾರ ಸುಮ್ಮನಿದ್ರು ಇರ್ಬೋದು.
ಓ, ಇದು ಬೇರೆ ಐತಾ? ಏನ ಓದಿ ಬರ್ದು ಬಕ್ ಬರ್ಲಿ ಬೀಳ್ತಾನ ಅಂತಂದ್ರ ಅದು ಇಲ್ಲ.
ಏನು ಓದ್ಬೇಕು ಬರ್ಬಿಡ್ತಂತು ಪಾಠನ ಹಂಗೈತಲ್ಲ ಮನ್ಯಾಗ, ತಾಯಿ ಅಂತ ಮಗ.
ಈಗ ಒಟ್ಟ ಒಂದ್ ಮದ್ವಿ ಮನಿ ಊಟ ತಪ್ಪ ನೋಡ್ಲೆ. ಆಮೇಲೆ ನಮಗ್ ಕೂಡ ಆಯಾರನು ಉಳಿತ್ಲಿ. ಈಗ ನಿಮ್ಮ ಅಣ್ಣನ ಮಗನ ಮದ್ವಿ ಅಂತಂದ್ರ ನೀ ಸುಮ್ ಬಿಡ್ತಿದ್ದೇನ? ರೀ ನಮ್ಮ ಅಣ್ಣನ ಮಗನ ಮದ್ವಿ, ಏನಾರ ಬಂಗಾರ ಬೆಳ್ಳಿ ಆಯಾರ ಮಾಡ್ಬೇಕು, ಅದನ್ ಕೊಡ್ಬೇಕು ಇದನ್ ಕೊಡ್ಬೇಕು ಅಂತೇಳಿ ನನ್ನ ಜನ್ಮ ತಿಂದು ಜೀರಿಗೆ ಎರಿತಿದ್ದಿ. ಈಗ ನೋಡ್ ಬಾರಿ ಸಸ್ತಾದಾಗ ಲಗ್ನ ಆಗಾಕತ್ತಾನ, ನಮಗೂ ಚಿಂತೆ ತಪ್ತು. ಹೌದಿಲ್ಲ ಏನಂತೀಯ? ಆ
ಅಲ್ಲ, ಊರಿಗೊಂದು ಹತ್ತಿದ್ರೆ ನಿಮ್ಗೊಂದು ಹತ್ತತ್ತಲ್ಲ. ನಿಮ್ ತೆಲಿಗೆ ಇಂಥವಲ್ಲ ಐಡಿಯಾ ಬರೋದು ತಲೆಯಾಗ. ಅಬಾ ಬಾ ಬಾ ಬಾ. ಆ ಮನ್ಯಾಗ ನಮ್ಮ ಅಣ್ಣಲ್ಲಿ ಟೆನ್ಷನ್ ಮಾಡ್ಕೊಂಡಾನಂತೆ, ಮಗ ಹಿಂಗ್ ಮದ್ವಿ ಮಾಡ್ಕೊಳತನ ಹೆಂಗಪ್ಪ ಮರ್ಯಾದಿ ಇಟ್ಕೊಂಡು ಜೀವನ ಮಾಡೋದು, ಹಿಂಗ್ ಮಾಡ್ತಾ ಅದನಲ್ಲ ಅಂತೇಳಿ ಅವು ಬೇಜಾರ್ ಮಾಡ್ಕೊಂಡವು. ನಿಮಗ ಅಯ್ಯೋ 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 ಅಯ್ಯೋ. ನಿಮಗೆ ಇದು ಖುಷಿ ಅಲ್ಲ ನಿಮಗ ಆಯರ್ ಕೊಡೋದು ಉಳಿತು ಅಂತೇಳಿ.
ಅಯ್ಯೋ ಬಾರಿ ತಿಂಡಿ ಅಲ್ಲ ನಿಂದು, ಮತ್ತೆ ಖುಷಿ ಆಗ್ಲಾರ್ದಂಗ ಇರ್ತೈತೇನ? ಅಲ್ಲ ಯಾವಾಗೇನು ಓಡಾಗ ಮದಿ ಮಾಡ್ಕೊ ಅಂತ ಹೇಳಿತ್ತ, ಬಿಡು ಅಂತ ಹೇಳಿತ್ತ, ಬಾರಿಪ್ಪ ನಿಂದು ದಿಮಾಕು.
ಏನಂತ ಹುಟ್ಟಿ ಬಿಟ್ಟಿರ ಏನಾತಾಗ. ಈಕಿ ನೋಡಿದ್ರೆ ಮದುವೆ ಒಲ್ಲೆ ಅಂತ, ಆಲೆ ನಮ್ಮ ಅಣ್ಣನ ಮಗ ನೋಡಿದ್ರೆ ಮದುವೆ ಮಾಡ್ಕೊಳಕ್ ಅಲ್ಲಿ ಯಾವಕಿನ ತಂದು ಇಟ್ಕೊಂಡಾನಂತ. ಅಯ್ಯೋ, ಏನೇನ್ ಆಗಾಕತ್ತೈತೆ ಏನಪ್ಪ ನಮ್ಮ ಕಾಂದಾನಿ ಒಳಗತ್ತಾಗ, ಒಂದು ಸುದ್ದಿಲ್ಲ.
ಸುದ್ದಿಲ್ಲ ಅಂತ ಯಾಕಂತಿ? ನನ್ನ ಮಗಳು ಸುದ್ದ ಅದಾಳ, ನಿಮ್ಮ ಅಣ್ಣನ ಮಗ ಬರಬ್ಬರಿ ಇಲ್ಲ. ಅದ್ನ ಹೇಳು, ಇದ್ನ ಹೇಳಕತ್ಲು.
ಹೌದೌದು, ಅವ್ರು ಸುದ್ದದಾರ, ನಾವು ಸುದ್ದಿಲ್ಲ ತಾ. ಸಾಕಾಗೈತೆ ನನಗಂತೂ ಅತ್ತಾಗ. ಯಾರಿಗೆ ಅಂತ ಹೇಳ್ಬೇಕು? ಏನ್ ಬುದ್ಧಿಗೇಡ್ ಮಾಡ್ದಂಗೆ ಮಾಡ್ತಾವತ್ತಾಗ. ಅಯ್ಯೋ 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 ದೇವ್ರೇ.
ಅಲ್ಲ, ಒಟ್ಟ ಒಂದು ಅಯ್ಯರ್ ಉಳಿತ್ ನೋಡು.
ಒಟ್ಟ ಈ ಹುಡುಗ ಹುಟ್ಟಿ ನಮ್ಮ ವಂಶದ ಮರ್ಯಾದಿನ ತೆಗ್ಯಾಕತ್ತತಿ. ಹಾ, ನಮ್ಮ ವಂಶ ಅಂದ್ರೆ ಹೆಂಗಿತ್ತು, ನಮ್ಮ ಅಪ್ಪ ಎಷ್ಟು ಮರ್ಯಾದಿಂದ ಬಾಳಿ ಬದುಕಿದ ಮನುಷ್ಯ, ಎಲ್ಲ ಮರ್ಯಾದೆ ತೆಗ್ಯಾಕತ್ತಾನ ಇವ ಬಾಡೆ ಅಂತರು. ಸಾಕಾಗೈತಪ್ಪ ಯಪ್ಪ, ಏನಂತ ಹುಟ್ಟಿಬಿಟ್ನ ಏನ ಇವ ಪುಣ್ಯಾತ್ಮತಾಗ.
ಯಾರು? ಅಲ್ಲ, ಈ ಹುಡುಗ ಹುಟ್ಟಿ ಇವ ಹುಟ್ಟಿಂದ ನಿಮ್ಮ ವಂಶದ ಮರ್ಯಾದೆ ಹೋತ? ಅಲ್ಲ, ಮಾನ್ಯ ನಿಮ್ಮ ಅಣ್ಣ ಎಂತ ಕೆಲಸ ಮಾಡಿದ್ದು ಮರ್ತ ಬಿಟ್ಟೆ ಯಾವ ನೀನು? ಶರ್ಟ್ ಮೆಮೊರಿ ಲಾಸ್ ಐತನ್ಲೇ ನಿನಗೆ? ಹಾ, ಅಯ್ಯೋ ಪಾಪ, ನಿಮ್ಮ ಅಣ್ಣ ಮಾಡಿದ್ರ ಮುಂದೆ ಇದೇನಲ್ಲ ಬಿಡು. ವಯಸ್ಸಿಗೆ ಬಂದವ ಯಾವ್ದೋ ಹುಡುಗಿ ಲವ್ ಮಾಡ್ಯಾನ, ಮದುವೆ ಮಾಡ್ಕೊಳಕತ್ತಾನ. ಅಲ್ಲ, ಇವನು ಅವನೇ ಹಾಕನಾಕ, ಆದ್ರೂ ನಿಮ್ಮ ಅಣ್ಣನಂತ ನಮಕ ರಾಮ ಹಾಕನಾಕ ಯಾರೂ ಇಲ್ಲ. ಮತ್ತೆ ಏನು ಅರ್ಧ ಮರ್ಯಾದೆ ತೆಗಿಯಾಕತ್ತಿರೋದು? ಅಲ್ಲ, ನಿಮ್ಮ ಅಂಶ ಏನಂತ ಹೇಳ್ಕೊಳ್ಳೋಂಥದ್ದಲ್ಲ, ಆದ್ರೂ ನಿಮ್ಮ ಕಾಂದ ನೀವು ಮರ್ಯಾದೆ ತೆಗೆದಿದ್ದು ಫಸ್ಟ್ ನಿಮ್ಮ ಅಣ್ಣ, ಆಮ್ಯಾಗ ಇವ ಅದನ್ನ ಮುಂದುವರ್ಸ್ಕೊಂಡು ಹೊಂಟಾನ. ಇನ್ನು ಏನೇನಾಯ್ತೋ ಈ ಕಣ್ಣಿಲೆ, ಇನ್ನು ಏನೇನ್ ನೋಡ್ಬೇಕು. ಒಂದೇ ಬೇಜಾರು, ಎಂತ ಖಾನ್ದಾನಿ ಒಳಗ್ ನಾ ಮದ್ವಿ ಮಾಡ್ಕೊಂಡ್ಬಿಟ್ಟೆ, ಅಂತ ಖಾನ್ದಾನಿಂದ ನಾನು ನಿನ್ ತಂದ್ಬಿಟ್ನಲ್ಲ ಅಂತ ಬೇಜಾರು ನನಗೆ. ಇನ್ನು ಎಂತೆಂಥ ಹುಡುಗಿಯರು ಸಿಕ್ತಿದ್ರು ಏನೋ ನಾನು ಮದ್ವೆ ಮಾಡ್ಕೊಳಕ. ಏನು ಎಡವಟ್ಟ, ಏನು ನನ್ನ ಹಣೆ ಬರ್ಕೆಟ್ಟಿತ್ತ ಒಟ್ಟು ಗೊತ್ತಿಲ್ಲ. ಕರೆ ನಾಲಲೆ ಹಾ, ಇಲ್ಲ ಅಂದ್ರೆ ಎಂತ ಮಸ್ತ್ ಮಸ್ತ್ ಹುಡುಗಿಯರು ಸಿಕ್ತಿದ್ರು ನನಗೆ.
ನಿಮ್ಮಮ್ಮ ಸಡ್ಯಾಗ ನಮ್ಮ ದರಿಲಿ ಮಸ್ತ್ ಮಸ್ತ್ ಹುಡುಗ್ಯಾರಂತ. ಮಕ ನೋಡ್ಕೊರಿ ನಿಮ್ದು ಹೆಂಗೈತೆ ಅಂತೇಳಿ. ಮಸ್ತ್ ಮಸ್ತ್ ಹುಡುಗ್ಯಾರಂತ. ಪಾಪ ಪಾಪ ಪಾಪ, ಏನ್ ಹಂಗ ರಾಜಾದಿ ರಾಜ ವಂಶ. ಹಾ, ಬಹುಪರಾಕ್ ಅಂತ ಬೀಸ್ಕೊಂತನ ಬಂದಿದ್ರನ ಪಾಪ ನೋಡಾಕ್ ನನ್ನಲ್ಲ. ಮಕ ನೋಡ್ಕೊರಿ ನಿಮ್ಗೆ ನಾ ಸಿಕ್ಕಿದ್ದ ಹೆಚ್ಚು. ಆ ಏನ ನನ್ನಂತ ಅಲ್ಲ, ಎಲ್ಲಾರು ಅಂತಿದ್ರು ಕನ್ಸಿನ್ ರಾಣಿ ಮಾಲಾಸ್ರಿ ಇದ್ದಂಗದಿ, ಏ ಮಾಲಾಸ್ರಿ ಇದ್ದಂಗದಿ ಅಂತೇಳಿ. ಹೋಗಿ ಹೋಗಿ ಮುಸ್ರಿ ಕೃಷ್ಣಮೂರ್ತಿ ಇದ್ದಂಗದಿ, ನೀನು ಮಾಡ್ಕೊಂಡ್ಬಿಟ್ನಲ್ಲ ಅಂತ ಟೆನಿಸ್ ಕೃಷ್ಣ ಇದ್ದಂಗದಿ ಗೊತ್ತಾನ? ಎಲ್ಲಾರು ಅಂತಿದ್ರು, ಎಂತ ಅಂದಿಗೇಡಿನ ಮಾಡ್ಕೊಂಡಿ, ಹುಡುಗ ಹುಡುಗಿ ನೋಡಿದ್ರೆ ಎಂತ ಚಂದದಳ, ಎಂತ ಕೊಟ್ಬಿಟ್ಟೆ ಅಂತೇಳಿ. ನಮ್ಮ ಅಪ್ಪಗೆ ಎಷ್ಟು ಮಂದಿ ಬೇದಾರ ಗೊತ್ತಾನ? ನಿಮಗೇನು ಗೊತ್ತು?
ಹಾ, ಯಾವ ಅಂದವ ಕೈ ಸಿಗ್ಬೇಕಿತ್ತಿತ್ತು ಅವಂಗ. ಯಾರ ಕುಡ್ಡ ಕುಡ್ಡ ಕಣ್ಣು ಇಲ್ದವನ ಏನಾರ ಅಂದ್ರು ಅಂದಿರ್ಬೇಕಷ್ಟೇ. ಹಾ, ಏನ್ ನಿಮ್ಮ ಅಪ್ಪ ಸುಳ್ಳು ಹೇಳ್ಯಾನ ಯಾರಿಗ್ ಗೊತ್ತು.